ದಿವ್ಯದಲ್ಲಿ ಈ ಏಳು ವಸ್ತುಗಳನ್ನು ಎಂದಿಗೂ ಕೊರತೆಯಾಗದಂತೆ ಇರಿಸಿ, ಧನಧಾನ್ಯದ ಕೊರತೆ ಎಂದಿಗೂ ಆಗುವುದಿಲ್ಲ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ಸ್ವಾಗತ. SanatanDharma ದಲ್ಲಿ ದೀಪ ಹಚ್ಚುವುದು ಅತ್ಯಂತ ಶುಭ ಮತ್ತು ಮಹತ್ವದ್ದೆಂದು ಪರಿಗಣಿಸಲಾಗಿದೆ. ದೀಪಕವು ಸಕಾರಾತ್ಮಕ ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ದೀಪ ಹಚ್ಚಿದರೆ ಮನೆಯಲ್ಲಿ ಸುಖ ಸಮೃದ್ಧಿ ಬರುತ್ತದೆ ಮತ್ತು ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ ಎಂದು ನಂಬಲಾಗುತ್ತದೆ. ಆದರೆ ನೀವು ತಿಳಿದಿದ್ದೀರಾ, ದೀಪ ಹಚ್ಚುವಾಗ ಅದರಲ್ಲಿ ಕೆಲವು ವಿಶೇಷ ವಸ್ತುಗಳನ್ನು ಹಾಕಿದರೆ ಅದರ ಶಕ್ತಿ ಇನ್ನಷ್ಟು ಹೆಚ್ಚಾಗುತ್ತದೆ. ಇಂದಿನ ಈ ವಿಡಿಯೋದಲ್ಲಿ ನಾವು ಇದೇ ವಿಷಯದ ಬಗ್ಗೆ ಮಾಹಿತಿ ಪಡೆಯಲಿದ್ದೇವೆ. ಸಂಜೆಯ ಸಮಯದಲ್ಲಿ ಎಣ್ಣೆಯಲ್ಲಿ ಹಾಕಿ ದೀಪ ಹಚ್ಚಿದರೆ ಮನೆಯಲ್ಲಿನ ಬರಕತ್ ಎಂದಿಗೂ ನಿಲ್ಲುವುದಿಲ್ಲ ಎಂಬ ಕೆಲವು ವಸ್ತುಗಳ ಬಗ್ಗೆ ನಾವು ತಿಳಿದುಕೊಳ್ಳಲಿದ್ದೇವೆ. HinduDharma ದಲ್ಲಿ ದೀಪ ಹಚ್ಚುವುದಕ್ಕೆ ವಿಶೇಷ ಮಹತ್ವವಿದೆ. ಜ್ಯೋತಿಷ್ಯಶಾಸ್ತ್ರದಲ್ಲಿಯೂ ದೇವತೆಗಳ ಪೂಜೆಯಲ್ಲಿ ದೀಪ ಹಚ್ಚುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ದೀಪಕದ ಬೆಳಕಿನಲ್ಲಿ ದೇವರ ಉಪಸ್ಥಿತಿ ಇರುತ್ತದೆ ಎಂದು ನಂಬಲಾಗುತ್ತದೆ. ಅದು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. ದೀಪ ಹಚ್ಚಿದರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ಸಂಚಾರವಾಗುತ್ತದೆ ಮತ್ತು ಸುಖಶಾಂತಿಯ ವಾಸವಾಗುತ್ತದೆ. ಇದರೊಂದಿಗೆ ಎಲ್ಲಾ ತೊಂದರೆಗಳು ಮತ್ತು ಅಡೆತಡೆಗಳ ನಿವಾರಣೆಯಾಗುತ್ತದೆ. ಆದ್ದರಿಂದಲೇ ಧಾರ್ಮಿಕ ಅನುಷ್ಠಾನಗಳಲ್ಲಿ ಮತ್ತು ಶುಭ ಕಾರ್ಯಗಳಲ್ಲಿ ದೀಪ ಹಚ್ಚುವುದು ಅನಿವಾರ್ಯವೆಂದು ಪರಿಗಣಿಸಲಾಗಿದೆ. ನೀವು ಪ್ರಸ್ತುತ ಆರ್ಥಿಕ ತೊಂದರೆಗಳನ್ನು ಎದುರಿಸುತ್ತಿದ್ದರೆ ದೀಪಕ ಈ ಸಮಸ್ಯೆಗೆ ಪರಿಹಾರವಾಗಬಹುದು. ದೀಪಕಕ್ಕೆ ಸಂಬಂಧಿಸಿದ ಕೆಲವು ಸರಳ ಉಪಾಯಗಳಿಂದ ನಿಮ್ಮ ಅದೃಷ್ಟ ಬದಲಾಗಬಹುದು. ಇದರಿಂದ ನಿಮ್ಮ ಆದಾಯ ಹೆಚ್ಚಾಗಬಹುದು ಮತ್ತು ಜೀವನದ ಅನೇಕ ಅಡೆತಡೆಗಳು ದೂರಾಗಬಹುದು. ಅದೇ ರೀತಿ ದೀಪಕದ ಕೆಳಗೆ ಯಾವ ಏಳು ಧಾನ್ಯಗಳನ್ನು ಇಡುವುದು ಶುಭವೆಂದು ಪರಿಗಣಿಸಲಾಗುತ್ತದೆ ಎಂಬುದನ್ನು ನಾವು ಹೇಳಲಿದ್ದೇವೆ. ಆದರೆ ಅದಕ್ಕೂ ಮೊದಲು ಭಗವಾನ್ ವಿಷ್ಣು ಮತ್ತು ಮಾತಾ ಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರಲಿ ಎಂದು ನೀವು ಭಾವಿಸುತ್ತಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ MataLakshmi ಎಂದು ಖಚಿತವಾಗಿ ಬರೆಯಿರಿ. ನಂಬರ್ ಒಂದು, ಲವಂಗ. ಲವಂಗವನ್ನು ಧನ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ದೀಪಕದಲ್ಲಿ ಲವಂಗ ಹಾಕಿ ಆ ದೀಪವನ್ನು ಹಚ್ಚಿದರೆ ಮನೆಯಲ್ಲಿ ಧನದ ಪ್ರವೇಶವಾಗುತ್ತದೆ ಮತ್ತು ಆರ್ಥಿಕ ತೊಂದರೆಗಳು ದೂರಾಗುತ್ತವೆ. ನಂಬರ್ ಎರಡು, ಏಲಕ್ಕಿ. ಏಲಕ್ಕಿಯನ್ನು ಸೌಭಾಗ್ಯ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ದೀಪಕದಲ್ಲಿ ಏಲಕ್ಕಿ ಹಾಕಿ ದೀಪ ಹಚ್ಚಿದರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹರಡುತ್ತದೆ ಮತ್ತು ಸೌಭಾಗ್ಯದಲ್ಲಿ ವೃದ್ಧಿಯಾಗುತ್ತದೆ. ನಂಬರ್ ಮೂರು, ಕೇಸರಿ. ಕೇಸರಿಯನ್ನು ಪವಿತ್ರ ಮತ್ತು ಶುಭವೆಂದು ಪರಿಗಣಿಸಲಾಗುತ್ತದೆ. ದೀಪಕದಲ್ಲಿ ಕೇಸರಿ ಹಾಕಿ ದೀಪ ಹಚ್ಚಿದರೆ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿಯ ವಾತಾವರಣ ನಿರ್ಮಾಣವಾಗುತ್ತದೆ. ನಂಬರ್ ನಾಲ್ಕು, ಅಕ್ಕಿ. ಅಕ್ಕಿಯನ್ನು ಆಹಾರದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ದೀಪಕದಲ್ಲಿ ಕೆಲವು ಅಕ್ಕಿಯ ಧಾನ್ಯಗಳನ್ನು ಹಾಕಿ ದೀಪ ಹಚ್ಚಿದರೆ ಮನೆಯಲ್ಲಿ ಆಹಾರದ ಕೊರತೆ ಎಂದಿಗೂ ಅನುಭವಕ್ಕೆ ಬರುವುದಿಲ್ಲ ಮತ್ತು ಮನೆಯಲ್ಲಿ ಯಾವಾಗಲೂ ಸಮೃದ್ಧಿ ಇರುತ್ತದೆ. ನಂಬರ್ ಐದು, ಅರಿಶಿನ. ಅರಿಶಿನವನ್ನು ಶುಭ ಮತ್ತು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ.
ದೀಪದಲ್ಲಿ ಅರಿಶಿನ ಹಾಕಿ ದೀಪ ಹಚ್ಚಿದರೆ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿ ಹರಡುತ್ತದೆ. ನಂಬರ್ ಆರು, ತುಪ್ಪ. ತುಪ್ಪವನ್ನು ಶುದ್ಧ ಮತ್ತು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ದೀಪಕದಲ್ಲಿ ತುಪ್ಪ ಹಾಕಿ ದೀಪ ಹಚ್ಚಿದರೆ ಮನೆಯಲ್ಲಿ ಸುಖ ಸಮೃದ್ಧಿಯ ವಾಸವಾಗುತ್ತದೆ ಮತ್ತು ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ನಂಬರ್ ಏಳು, ಎಳ್ಳಿನೆಣ್ಣೆ. ಎಳ್ಳಿನೆಣ್ಣೆಯನ್ನು ಶುಭ ಮತ್ತು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ದೀಪಕದಲ್ಲಿ ಎಳ್ಳಿನೆಣ್ಣೆ ಹಾಕಿ ದೀಪ ಹಚ್ಚಿದರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹರಡುತ್ತದೆ ಮತ್ತು ಮನೆಯಲ್ಲಿ ಯಾವಾಗಲೂ ಸಮೃದ್ಧಿ ಇರುತ್ತದೆ. ಈ ವಸ್ತುಗಳನ್ನು ದೀಪಕದಲ್ಲಿ ಹಾಕಿ ಆ ದೀಪವನ್ನು ಹಚ್ಚಿದರೆ ಮನೆಯಲ್ಲಿ ಸುಖ ಸಮೃದ್ಧಿಯ ವಾಸವಾಗುತ್ತದೆ ಮತ್ತು ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಆದರೆ ಈ ಸಮಯದಲ್ಲಿ ಕೆಲವು ವಿಷಯಗಳನ್ನು ವಿಶೇಷವಾಗಿ ಗಮನದಲ್ಲಿಟ್ಟುಕೊಳ್ಳಿ. ದೀಪವನ್ನು ಯಾವಾಗಲೂ ಸ್ವಚ್ಛ ಮತ್ತು ಪವಿತ್ರ ಸ್ಥಳದಲ್ಲಿ ಹಚ್ಚಬೇಕು. ದೀಪವನ್ನು ಯಾವಾಗಲೂ ಸಂಜೆಯಲ್ಲೇ ಹಚ್ಚಬೇಕು. ದೀಪವನ್ನು ಮುಖ್ಯ ಬಾಗಿಲಿನ ಹತ್ತಿರ ಅಥವಾ ಪೂಜಾ ಮನೆಯಲ್ಲಿ ಹಚ್ಚಬೇಕು. ದೀಪ ಹಚ್ಚುವಾಗ ಭಗವಂತನ ಚಿಂತನೆ ಮಾಡಬೇಕು. ದೀಪವನ್ನು ಎಂದಿಗೂ ಆರಿಹೋಗಲು ಅಥವಾ ಕಡೆಗಣಿಸಿ ಬಿಡಬಾರದು. ಈಗ ದೀಪಕದ ಕೆಳಗೆ ಯಾವ ಏಳು ಧಾನ್ಯಗಳನ್ನು ಇಡುವುದು ಶುಭವೆಂದು ಪರಿಗಣಿಸಲಾಗುತ್ತದೆ? ನಂಬರ್ ಒಂದು, ಅಕ್ಕಿ. ಹಿಂದೂ ಧರ್ಮದಲ್ಲಿ ಅಕ್ಕಿಯನ್ನು ಶುದ್ಧತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅಲ್ಲದೆ ಅದು ಅತ್ಯಂತ ಸುಲಭವಾಗಿ ಲಭ್ಯವಾಗುವ ಆಹಾರವಾಗಿದೆ. ಶಾಸ್ತ್ರದ ಪ್ರಕಾರ ಅಕ್ಕಿಯಲ್ಲಿ MataLakshmiಯ ವಾಸವಿರುತ್ತದೆ. ಅಕ್ಕಿಯ ಮೇಲೆ ದೀಪ ಇಡುವ ಮಾನ್ಯತೆ ಇದೆ. ಅಂತಹ ವ್ಯಕ್ತಿಯ ಜೀವನದಲ್ಲಿ ಎಂದಿಗೂ ಆಹಾರ ಧಾನ್ಯದ ಕೊರತೆಯಾಗುವುದಿಲ್ಲ ಮತ್ತು ಆ ಮನೆಯಲ್ಲಿ ಲಕ್ಷ್ಮಿಯ ವಾಸವಿರುತ್ತದೆ. ನಂಬರ್ ಎರಡು, ಗೋಧಿ. ಅಕ್ಕಿಯಂತೆ ಗೋಧಿಯಲ್ಲಿಯೂ MataLakshmi ಮತ್ತು ಅನ್ನಪೂರ್ಣೆಯ ವಾಸವಿರುತ್ತದೆ ಎಂದು ನಂಬಲಾಗುತ್ತದೆ. ಪೂಜೆ ಮಾಡುವಾಗ ಗೋಧಿಯ ಮೇಲೆ ದೀಪ ಇಟ್ಟರೆ ಶುಭಫಲಗಳ ಪ್ರಾಪ್ತಿಯಾಗುತ್ತದೆ ಮತ್ತು ಧನ ಸಂಬಂಧಿ ತೊಂದರೆಗಳು ದೂರಾಗುತ್ತವೆ. ಇದರಿಂದ ಮಾತಾ ಲಕ್ಷ್ಮಿಯ ಕೃಪೆಯಾಗುತ್ತದೆ ಮತ್ತು ಮಾತಾ ಅನ್ನಪೂರ್ಣೆಯು ಪ್ರಸನ್ನರಾಗುತ್ತಾಳೆ. ನಂಬರ್ ಮೂರು, ಜವೆ. ಸಂಸ್ಕೃತದಲ್ಲಿ ಯವ ಎಂದು ಕರೆಯಲ್ಪಡುವ ಜವೆಯನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಮತ್ತು ಶುದ್ಧವೆಂದು ಪರಿಗಣಿಸಲಾಗುತ್ತದೆ. ಇದರಲ್ಲಿ ಭಗವಾನ್ ವಿಷ್ಣುವಿನ ವಾಸವಿರುತ್ತದೆ ಎಂದು ನಂಬಲಾಗುತ್ತದೆ. ದೀಪಕದ ಕೆಳಗೆ ಯವ ಇಟ್ಟು ಆಸನ ನಿರ್ಮಾಣ ಮಾಡಿದರೆ ವ್ಯಕ್ತಿಗೆ ಜೀವನದ ಎಲ್ಲಾ ಸುಖಸೌಕರ್ಯಗಳು ಲಭ್ಯವಾಗುತ್ತವೆ. ನಂಬರ್ ನಾಲ್ಕು, ಚಣಾದಾಳು. ತೊಳೆದ ಚಣಾದಾಳು ಎಂದರೆ ಚಣ. ಇದರಲ್ಲಿ ಗುರು ಬೃಹಸ್ಪತಿಯ ವಾಸವಿರುತ್ತದೆ ಎಂದು ನಂಬಲಾಗುತ್ತದೆ. ಯಾರಿಗೆ ನಿರಂತರ ಆರ್ಥಿಕ ತೊಂದರೆಗಳು ಎದುರಾಗುತ್ತವೆಯೋ ಅವರು ದೀಪಕದ ಕೆಳಗೆ ಚಣಾದಾಳು ಇಟ್ಟು ಪೂಜೆ ಮಾಡಬೇಕು ಎಂದು ಶಾಸ್ತ್ರ ಹೇಳುತ್ತದೆ. ನಂಬರ್ ಐದು, ಉದ್ದಿನ. ಹಿಂದೂ ಧರ್ಮದಲ್ಲಿ ಉದ್ದಿನ ಬೇಳೆಯನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಆದರೆ ಅದರ ಬಳಕೆಯನ್ನು ದೀಪಕದ ಕೆಳಗೆ ವಿಶೇಷ ಸಂದರ್ಭಗಳಲ್ಲಿಯೇ ಮಾಡಲಾಗುತ್ತದೆ. ಯಾರಿಗೆ ನಿರಂತರ ದೃಷ್ಟಿದೋಷವಾಗುತ್ತದೆಯೋ ಅವರು ಉದ್ದಿನ ಬೇಳೆಯ ಮೇಲೆ ದೀಪ ಹಚ್ಚಿದರೆ ಲಾಭವಾಗುತ್ತದೆ. ನಂಬರ್ ಆರು, ತೆಳ್ಳು. ತೆಳ್ಳನ್ನು ಅತ್ಯಂತ ಶುಭಧಾನ್ಯವೆಂದು ಪರಿಗಣಿಸಲಾಗುತ್ತದೆ. ಆದರೆ ಅದರ ಬಳಕೆಯನ್ನು ಉದ್ದಿನಂತೆಯೇ ವಿಶೇಷ ಸ್ಥಿತಿಗಳಲ್ಲಿಯೇ ಮಾಡಲಾಗುತ್ತದೆ. ತೆಳ್ಳು ಬಳಸಿದರೆ ಅಪಘಾತದಿಂದ ರಕ್ಷಣೆಯಾಗುತ್ತದೆ, ದೃಷ್ಟಿದೋಷದಿಂದ ಮುಕ್ತಿ ದೊರೆಯುತ್ತದೆ ಮತ್ತು ವೃತ್ತಿಯಲ್ಲಿನ ಅಡೆತಡೆಗಳು ದೂರಾಗುತ್ತವೆ. ನಂಬರ್ ಏಳು, ಜೋಳ. ಜೋಳವನ್ನು ಅಕ್ಕಿ ಮತ್ತು ಗೋಧಿಯಂತೆ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಅಕ್ಕಿ ಅಥವಾ ಗೋಧಿ ಲಭ್ಯವಿಲ್ಲದಾಗ ಪೂಜೆಗೆ ಉತ್ತಮವೆಂದು ಪರಿಗಣಿಸಲಾಗುತ್ತದೆ. ದೀಪಕದ ಕೆಳಗೆ ಜೋಳದ ಆಸನ ತಯಾರಿಸಿ ಪೂಜೆ ಮಾಡಿದರೆ ಸುಖ ಸಮೃದ್ಧಿ ಮತ್ತು ಆರೋಗ್ಯದಲ್ಲಿ ವೃದ್ಧಿಯಾಗುತ್ತದೆ.
ದೀಪಕದ ವಿಶೇಷ ಉಪಾಯಗಳು.
ನಂಬರ್ ಒಂದು, ಶನಿಯ ಪ್ರಕೋಪದಿಂದ ಮುಕ್ತಿ. ರಾಹುಕೇತು ದೋಷದಿಂದ ಮುಕ್ತಿ ಪಡೆಯಲು ಸಂಜೆಯ ಸಮಯದಲ್ಲಿ ಆಲಸಂಜೆಯ ಎಣ್ಣೆಯ ದೀಪ ಹಚ್ಚಬೇಕು. ಆಲಸಂದೆ ಎಣ್ಣೆಯ ದೀಪ ಹಚ್ಚಿದರೆ ಕುಂಡಲಿಯಲ್ಲಿನ ರಾಹುಕೇತು ದೋಷಗಳು ದೂರವಾಗುತ್ತವೆ. ಶನಿವಾರ ಶನಿ ದೇವಾಲಯದಲ್ಲಿ ಸಾಸಿವೆ ಎಣ್ಣೆಯ ದೀಪ ಹಚ್ಚಿದ್ರೆ ಸಾಡೆಸಾತಿ ಮತ್ತು ಢಯ್ಯಾದ ತೊಂದರೆಗಳಿಂದ ಮುಕ್ತಿ ದೊರೆಯುತ್ತದೆ. ನಂಬರ್ ಎರಡು, ಮಾನಸನ್ಮಾನದಲ್ಲಿ ವೃದ್ಧಿ. ಸಮಾಜದಲ್ಲಿ ನಿಮ್ಮ ಮಾನಸನ್ಮಾನ ಹೆಚ್ಚಿಸಲು ಪ್ರತಿದಿನ ತುಪ್ಪದ ದೀಪ ಹಚ್ಚಬೇಕು. ಮಾನಸನ್ಮಾನ ಹೆಚ್ಚಿಸಲು ಪ್ರತಿದಿನ ಬೆಳಗ್ಗೆ ಸೂರ್ಯದೇವರಿಗೆ ನೀರಿನ ಅರ್ಘ್ಯ ನೀಡಿ ಮತ್ತು ದೇಸಿ ತುಪ್ಪದ ದೀಪದಿಂದ ಆರತಿ ಮಾಡಿ. ಈ ಉಪಾಯ ಮಾಡಿದರೆ ನಿಮ್ಮ ಕೆಲಸದಲ್ಲಿ ಪ್ರಗತಿಯಾಗುತ್ತದೆ, ಸನ್ಮಾನ ಹೆಚ್ಚುತ್ತದೆ ಮತ್ತು ಸೂರ್ಯದೇವರು ನಿಮ್ಮ ಅಡೆತಡೆಗಳಲ್ಲಿರೋ ಕೆಲಸಗಳನ್ನು ಪೂರ್ಣಗೊಳಿಸುತ್ತಾರೆ. ನಂಬರ್ ಮೂರು, ಭಯದ ಮೇಲೆ ವಿಜಯ. ನಿಮಗೆ ಯಾವುದಾದರ ವಿಷಯದ ಭಯವಿದ್ದರೆ, ಮನಸ್ಸು ನಿರಂತರ ಅಶಾಂತವಾಗಿದ್ದರೆ ಅಥವಾ ಅಜ್ಞಾತ ಭಯ ನಿರಂತರ ಕಾಡುತ್ತಿದ್ದರೆ ಸೋಮವಾರ ಮತ್ತು ಶನಿವಾರ ಭೈರವ ದೇವಾಲಯದಲ್ಲಿ ಸಾಸಿವೆ ಎಣ್ಣೆಯ ದೀಪ ಹಚ್ಚಬೇಕು. ಈ ಉಪಾಯದಿಂದ ಎಲ್ಲಾ ರೀತಿಯ ಭಯಗಳು ನಾಶವಾಗುತ್ತವೆ ಮತ್ತು ಶತ್ರುಗಳ ಕಪಟ ಯಶಸ್ವಿಯಾಗುವುದಿಲ್ಲ. ಭೈರವನ ಕೃಪೆ ಇದ್ದರೆ ನಿಮ್ಮ ಸುತ್ತಲೂ ಒಂದು ರಕ್ಷಾ ಕವಚ ರೂಪಿಸಲ್ಪಡುತ್ತದೆ. ನಂಬರ್ ನಾಲ್ಕು, ಸುಖ ಸಮೃದ್ಧಿಗೆ ಅಗತ್ಯ ಉಪಾಯ. ಪ್ರತಿದಿನ ಬಾಲಗೋಪಾಲನ ಮುಂದೆ ಮತ್ತು ಗುರುವಾರ ಭಗವಾನ್ ವಿಷ್ಣುವಿನ ಮುಂದೆ ದೇಸಿ ತುಪ್ಪದ ದೀಪ ಹಚ್ಚಿ ನೂರ ಎಂಟು ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಜಪಿಸಿ. ಈ ಉಪಾಯದಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನಿರ್ಮಾಣವಾಗುತ್ತದೆ, ಸುಖ ಮತ್ತು ಶಾಂತಿ ಹೆಚ್ಚುತ್ತದೆ. ನಂಬರ್ ಐದು, ಆದಾಯದಲ್ಲಿನ ಅಡೆತಡೆ ದೂರವಾಗುತ್ತದೆ. MataLakshmiಯ ಮುಂದೆ ಏಳು ಮುಖಗಳ ಎಂದರೆ ಏಳು ವಾತಗಳ ದೀಪ ಹಚ್ಚಿದರೆ ಧನ ಸಂಬಂಧಿತ ತೊಂದರೆಗಳು ದೂರವಾಗುತ್ತದೆ. ಈ ಉಪಾಯ ಮಾಡಿದರೆ ಕೇವಲ ಆರ್ಥಿಕ ಸಮಸ್ಯೆಗಳು ಮಾತ್ರ ದೂರವಾಗುವುದಿಲ್ಲ, ಅಡಕವಾದ ಹಣವು ಸುಲಭವಾಗಿ ದೊರೆಯುತ್ತದೆ. ಬುದ್ಧಿ ಹೆಚ್ಚಿಸಲು ಎರಡು ವಾತಗಳ ದೀಪವನ್ನು ಮಾತಾ ಸರಸ್ವತಿಯ ಮುಂದೆ ಹಚ್ಚಬೇಕು. ನಂಬರ್ ಆರು, ಧನಧಾನ್ಯದ ಕೊರತೆ ಎಂದಿಗೂ ಆಗುವುದಿಲ್ಲ. ಬುಧವಾರ ಭಗವಾನ್ ಗಣೇಶನ ಮುಂದೆ ಮೂರು ಮುಖಗಳ ದೇಸಿ ಪಪ್ಪದ ದೀಪ ಹಚ್ಚಿ ಮತ್ತು ಅವರಿಗೆ ದುರ್ವಾ ಅರ್ಪಿಸಿ. ಈ ಉಪಾಯದಿಂದ ಮನೆಯಲ್ಲಿ ಎಂದಿಗೂ ಧನಧಾನ್ಯದ ಕೊರತೆ ಆಗುವುದಿಲ್ಲ. ಆದಾಯ ಹೆಚ್ಚಿಸಲು ಮತ್ತು ಹೊಸ ಆರ್ಥಿಕ ಅವಕಾಶಗಳನ್ನು ಹುಡುಕಲು ಈ ಉಪಾಯ ಪ್ರಭಾವಿ ಎಂದು ಸಾಬೀತಾಗುತ್ತದೆ. ಈ ಎಲ್ಲ ಮಾಹಿತಿಯನ್ನು ಜನಹಿತದ ದೃಷ್ಟಿಯಿಂದ ನೀಡಲಾಗಿದೆ. ಧರ್ಮ ಮತ್ತು ಜ್ಯೋತಿಷ ವಿಷಯಕ ಉಪಾಯಗಳ ಮೇಲೆ ನಿಮ್ಮ ನಿಮ್ಮ ನಂಬಿಕೆ ಮತ್ತು ವಿಶ್ವಾಸವನ್ನಿಟ್ಟುಕೊಂಡೇ ಅದರ ಬಳಕೆ ಅಥವಾ ಪ್ರಯೋಗ ಮಾಡಿ. ಈ ವಿಡಿಯೋದ ಉದ್ದೇಶ ಕೇವಲ ನಿಮಗೆ ಸರಿಯಾದ ಮಾರ್ಗದರ್ಶನ ನೀಡುವುದು ಮಾತ್ರ. ನಾವು ಇದರಲ್ಲಿನ ಯಾವುದೇ ಉಪಾಯದ ದಾವೆ ಮಾಡುತ್ತಿಲ್ಲ. ಸ್ನೇಹಿತರೆ, ಇಂದಿನ ವಿಡಿಯೋ ನಿಮಗೆ ಹೇಗನಿಸಿತು ಎಂಬುದನ್ನು ಕಮೆಂಟ್ ಮಾಡಿ ಖಚಿತವಾಗಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಕಾಮೆಂಟ್ ಬಾಕ್ಸ್ನಲ್ಲೂ ಜೈ MataLakshmi ಎಂದು ಖಚಿತವಾಗಿ ಬರೆಯಿರಿ. MataLakshmi ನಿಮ್ಮ ಮೇಲೆ ಯಾವಾಗಲೂ ಕೃಪಾದೃಷ್ಟಿ ಇರಲಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ಹೊಸ ಹೊಸ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ. ವಿಡಿಯೋ ಕೇಳಿದ್ದಕ್ಕೆ ಮತ್ತು ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಅಂತಹ ಹೊಸ ಹೊಸ ಮಾಹಿತಿಯೊಂದಿಗೆ ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ.